ಹಾಯ್ ಹಲೋ ನಮಸ್ಕಾರ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ರಾಮನವಮಿ ಸ್ಪೆಷಲ್ ಬೆಲ್ಲದ ಪಾನಕ, ಹೆಸರುಬೇಳೆ ಕೋಸಂಬರಿ, ನೀರು ಮಜ್ಜಿಗೆನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತಾನಂತ. ಬರ್ರಿ ಹಂಗಿದ್ರೆ ನೋಡೋಣಂತ ಯಾವ ರೀತಿ ಮಾಡೋದು. ಇಲ್ಲೇ ಮೊದಲಿಗೆ ನಾನು ಬೆಲ್ಲದ ಪಾನಕಕ್ಕೆ ಒಂದು ಮೂರು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಂಡನಿ ಒಂದು ಪಾತ್ರೆ ಒಳಗೆ. ಇಲ್ಲೇ ಒಂದು ತ್ರೀ ಫೋರ್ತ್ ಕಪ್ ಅಷ್ಟು ಬೆಲ್ಲ ತೊಗೊಂಡನ್ರಿ. ಇದು ಆರ್ಗ್ಯಾನಿಕ್ ಬೆಲ್ಲ ಐತಿ. ನಿಮ್ಗೆ ಸ್ವೀಟಿಗೆ ಎಷ್ಟು ಬೇಕಂಥೇಳಿ ನೋಡಿ ತೊಗೊಳ್ಬೋದು ರೀ. ಈ ಬೆಲ್ಲನ ಮೊದಲಿಗೆ ಸ್ವಲ್ಪ ಕರಗಿಸ್ಕೊಳ್ಬೇಕಾಗ್ತೈತಿ. ನೋಡಿರಿ, ಪೂರ್ತಿ ಎಲ್ಲ ಬೆಲ್ಲ ಕರಗೈತಿ. ನೀವು ಬೇಕಿದ್ರೆ ಇದನ್ನ ಒಂದು ಸಲ ಸೋಸ್ಕೊಳ್ಬೋದು ರೀ. ಇಲ್ಲಿ ನೋಡಿರಿ, ಒಂದು ಲಿಂಬೆಹಣ್ಣಿನ ರಸ ಹಾಕ್ಕೊಳತ್ತನೆ. ನೀವು ನೋಡಿಬಿಟ್ಟು ಹಾಕ್ಕೊಡ್ರಿ ಎಷ್ಟು ಹುಳಿ ಐತಿ ಇಲ್ಲ ಅಂಥೇಳಿ. ಒಂದು ಎರಡು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ಕೊಳತ್ತನೆ. ಒನ್ ಟೀ ಸ್ಪೂನ್ ಆಗೋಷ್ಟು ಶುಂಠಿ ರಸ ಹಾಕ್ಕೊಳತ್ತನೆ ನೋಡಿರಿ. ಇದು ಆಪ್ಷನಲ್, ನೀವು ಬೇಕಿದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತನೆ. ಇದನ್ನೆಲ್ಲ ಹಾಕಿಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿರಿ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆಗೈತಿ. ಇದಕ್ಕೆ ನಾನು ಸ್ವಲ್ಪ ತುಳಸಿ ಎಲಿನ ಸೇರಿಸ್ಕೊಳತ್ತನೆ. ಈ ರೀತಿ ತುಳಸಿ ಎಲೆ ಹಾಕೋದ್ರಿಂದ ನೈವೇದ್ಯಕ್ಕೆ ಭಾಳ ಶ್ರೇಷ್ಠ, ಅದಕ್ಕೆ ಹಾಕ್ಕೊಳನ್ರಿ. ಈಗ ನೋಡಿರಿ, ಜಸ್ಟ್ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರುವಂಥ ಬೆಲ್ಲದ ಪಾನಕ ರೆಡಿ ಆಗ್ತೈತೆ ರೀ. ನೋಡಿರಿ ಎಷ್ಟು ಮಸ್ತ್ ಆಗೈತಿ. ಭಾಳ ಅಂದ್ರೆ ಭಾಳ ಈಸಿ ಐತ್ರಿ, ನೀವು ಮಾಡ್ಕೊಳ್ರಿ. ಈಗ ನೋಡಿರಿ, ನೆಕ್ಸ್ಟ್ ಹೆಸರುಬೇಳೆ ಕೋಸಂಬರಿನ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೇನೆ. ಮೊದಲಿಗೆ ಇಲ್ಲಿ ಅರ್ಧ ಕಪ್ ಆಗೋಷ್ಟು ಹೆಸರುಬೇಳಿನ ಅರ್ಧ ತಾಸು ಆಗೋಷ್ಟು ನೀರು ಹಾಕಿಬಿಟ್ಟು ನೆನೆಸೇನಿ. ಈಗ ನೋಡಿರಿ, ಇದನ್ನು ಒಂದು ಬೌಲ್ ಒಳಗೆ ತಕ್ಕೊಳತ್ತೇನೆ ಎಲ್ಲನೂ ಪೂರ್ತಿಯಾಗಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಕ್ಯಾರೆಟ್ ಹಾಕ್ಕೊಳತ್ತೇನೆ ರೀ. ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ತೊಗೊಂಡೇನಿ. ಒಂದು ಕಪ್ ಆಗುವಷ್ಟು ಸೌತೆಕಾಯಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೇನಿ. ನೀವು ಬೇಕಿದ್ರೆ ತುರಿದು ತೊಗೊಳ್ಬೋದು ರೀ. ಎರಡು ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಳತ್ತೇನೆ ರೀ. ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಳತ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡತ್ತೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಒಂದು ಅರ್ಧ ಹೋಳ ಲಿಂಬೆಹಣ್ಣಿನ ರಸ ಹಾಕ್ಕೊಂಡನಿ. ಇದನ್ನು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ, ಯಾಕಂದ್ರೆ ಮೇನ್ ಕೋಸಂಬರಿಗೆ ಟೇಸ್ಟ್ ಅಂದರೆ ಲಿಂಬೆಹಣ್ಣಿನ ರಸನ ಜಾಸ್ತಿ ಕೊಡ್ತೈತಿ. ಈಗ ನೋಡಿರಿ, ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡನಿ. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ಕೊಳ್ಬೇಕ್ರಿ. ಸಣ್ಣ ಪ್ಯಾನ್ ಒಳಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕಾಯಿಸ್ಕೊಂಡೇನಿ ರೀ. ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಂಡನಿ. ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡನಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಹಿಂಗೆ ಹಾಕ್ಕೊಳತ್ತೇನೆ ನೋಡಿರಿ. ಗ್ಯಾಸ್ ಫ್ಲೇಮ್ ಆಫ್ ಐತಿ. ಈಗ ಮಿಕ್ಸ್ ಮಾಡಿದ್ರೆ ಒಗ್ಗರಣೆ ರೆಡಿ ಆಗೈತಿ. ಈ ಒಗ್ಗರಣೆ ಈಗ ಕೋಸಂಬರಿಗೆ ಹಾಕ್ಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತೆ ರೀ. ಹಂಗೆ ಈ ಬ್ಯಾಸ್ಗಿಗೆ ಇದು ಹೆಸರುಬೇಳೆ ಕೋಸಂಬರಿ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡ್ತೈತೆ ರೀ. ಭಾಳ ಅಂದ್ರೆ ಭಾಳ ಬಿಸಿಲು ಐತಲ್ರಿ, ಅದಕ್ಕೆ ಹೆಸರುಬೇಳೆ ಕೋಸಂಬರಿ ತಿಂದ್ರೆ ಫುಲ್ ತಂಪು ಅನಿಸ್ತೈತಿ. ಈಗ ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡಿದರೆ ಹೆಸರುಬೇಳೆ ಕೋಸಂಬರಿ ರೆಡಿ ಆಗಿತ್ತು. ಈ ವಿಧಾನದೊಳಗೆ ಮಾಡಿರಿ, ಭಾಳ ಅಂದ್ರೆ ಭಾಳ ಈಸಿ ಐತಿ, ಹಂಗೆ ಹೆಲ್ದಿನೂ ಐತಿ.
ನೋಡಿರಿ, ಸೂಪರಾಗಿರುವಂಥ ಹೆಸರುಬೇಳೆ ಕೋಸಂಬರಿ ರೆಡಿ ಆಯ್ತು. ಈಗ ಮಸಾಲ ಮಜ್ಜಿಗೆ ಅಥವಾ ನೀರು ಮಜ್ಜಿಗೆನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ನಾವು ಎಷ್ಟು ಜನಕ್ಕೆ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಈ ಮಸಾಲೆನ ತೊಗೊಳ್ಬೇಕಾಗ್ತದೆ ನೋಡಿರಿ. ಇಲ್ಲೇ ಮಿಕ್ಸಿ ಜಾರ್ ಒಳಗೆ ನಾನು ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಒಂದು ಕಾಲು ಇಂಚ್ ಆಗೋಷ್ಟು ಶುಂಠಿನ ತುರಿದ್ಬಿಟ್ಟು ತೊಗೊಂಡೇನಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳತ್ತೇನೆ ನೋಡಿರಿ. ಇದನ್ನು ನಾನು ಮಿಕ್ಸಿ ಒಳಗೆ ಒಂದು ರೌಂಡ ಹಾಕ್ಕೊಳ್ತೇನೆ ರೀ. ಇದಕ್ಕೆ ನೀರದು ಏನೂ ಹಾಕ್ಕೊಳತ್ತಿಲ್ಲ, ಹಂಗೆ ಡ್ರೈ ರುಬ್ಕೊಂಡೇನಿ. ಈಗ ನೋಡಿರಿ, ಇದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರು ಹಾಕ್ಕೊಳತ್ತೇನೆ. ಇದೇ ಕಪ್ಲೇನ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೊಳತ್ತೇನೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊತೇನೆ ನೋಡಿರಿ. ಈಗ ನೋಡಿರಿ, ಮಿಕ್ಸಿ ಮಾಡೇನಿ, ಈ ರೀತಿ ರೆಡಿ ಆಗೈತಿ ಮಜ್ಜಿಗೆ. ಇದನ್ನು ಈಗ ಒಂದು ಪಾತ್ರೆ ಒಳಗೆ ತಕ್ಕೊಳತ್ತೇನೆ ರೀ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು, ಎಷ್ಟು ಗಟ್ಟಿ ಬೇಕು ಅನ್ನೋದ್ರ ಮೇಲೆ ನೀರನ್ನ ಸೇರಿಸ್ಕೊಳ್ಬೋದು ರೀ. ಈಗಲೇ ನಾನು ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕ್ಕೊಂಡೇನಿ. ಈ ರೀತಿಯಾಗಿ ಮಜ್ಜಿಗೆ ರೆಡಿ ಆಗ್ತೈತೆ ನೋಡಿರಿ. ಇದಕ್ಕೆ ಇನ್ನೊಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಳತ್ತೇನೆ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮಸಾಲ ಮಜ್ಜಿಗೆ ಸೂಪರಾಗಿರುವಂಥದ್ದು ರೆಡಿ ಆಗ್ತೈತಿ. ಈ ಎಲ್ಲ ರೆಸಿಪಿಗಳು ಬ್ಯಾಸ್ಗಿಗೆ ಹೇಳಿ ಮಾಡಿಸಿದಂಥವು ಅದಾವೆ ರೀ. ಈ ರಾಮನವಮಿಗೂ ನೀವು ಈ ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡಿರಿ. ಹಂಗೆ ಎಲ್ಲರಿಗೂ ಹ್ಯಾಪಿ ರಾಮನವಮಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹಂಗೆ ಆದಷ್ಟು ಎಲ್ಲ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ ಜೊತೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆಗೆ. Thank you so much for watching.